ಸದಸ್ಯರಾಗಿ ಹಾಗೂ ಪದಾಧಿಕಾರಿಗಳಾಗಿ ಈ ದಿನ ನೇಮಕ.
ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘದ ತಾಲೂಕು ಪದಾಧಿಕಾರಿಗಳ ಆಯ್ಕೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ರೈತ ಸಂಘದ ನೂತನ ಪದಾಧಿಕಾರಿಗಳ ಕಾರ್ಯಕ್ರಮದಲ್ಲಿ ರಾಜ್ಯ ಘಟಕದ ಕಾರ್ಯಾಧ್ಯಕ್ಷರಾದ ಅಬ್ಬಣಿ ಶಿವಪ್ಪರವರು ಭಾಗವಹಿಸಿ, ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರೈತ ಸಂಘದ ರಾಜ್ಯ ಘಟಕದ ಅಬ್ಬಣಿ ಶಿವಪ್ಪರವರ ಅಧ್ಯಕ್ಷತೆ ಮೇರೆಗೆ ಚಿಂತಾಮಣಿ ತಾಲೂಕು ಘಟಕ ಆಯ್ಕೆ. ತಾಲೂಕು ಅಧ್ಯಕ್ಷರು ಕೆಎಲ್ ಶ್ರೀನಿವಾಸ, ಗೌರವ ಅಧ್ಯಕ್ಷರು ಆಂಜನೇಯ ರೆಡ್ಡಿ, ಉಪಾಧ್ಯಕ್ಷರು ಶ್ರೀರಾಮರೆಡ್ಡಿ, ತಿರುಮಲೇಶ್ ಮಿಟ್ಟಹಳ್ಳಿ ಪ್ರಧಾನ ಕಾರ್ಯದರ್ಶಿ ಬೈರಾರೆಡ್ಡಿ, ಉಪಾಧ್ಯಕ್ಷರು ಗೌನಿಪಲ್ಲಿ, ಕಾರ್ಯಾಧ್ಯಕ್ಷರು ಪಾಟೀಲ್ ವಿಶ್ವನಾಥ ರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ಮಂಜುನಾಥ ರೆಡ್ಡಿ, ಗೋಪಸಂದ್ರ ರಾಮಸ್ವಾಮಿ ಉಪಾಧ್ಯಕ್ಷರು, ಖಜಾಂಚಿ ಸತ್ಯಣ್ಣ ಕಾರ್ಯದರ್ಶಿ, ಶ್ವೇತಾ ಶ್ರೀನಿವಾಸ್ ಕಾರ್ಯದರ್ಶಿ, ಮುನಿರಾಜಣ್ಣ ಕಾರ್ಯದರ್ಶಿ, ಹರೀಶ್ ಯುವ ಘಟಕದ ಸಂಚಾಲಕರು, ರವಿಕುಮಾರ್ ಯುವ ಘಟಕದ ಸಂಚಾಲಕರು, ವಿಕ್ರಮ್ ಯುವ ಘಟಕದ ಸಂಚಾಲಕರು, ಕೃಷ್ಣ ಯುವ ಘಟಕದ ಸಂಚಾಲಕರು, ಮಧು ಯುವ ಘಟಕದ ಸಂಚಾಲಕರು, ಮುಂತಾಜ್ ಮೇಲಾ ಅಧ್ಯಕ್ಷರು, ಸೋಮಶೇಖರ್ ಸಂಘಟನಾ ಕಾರ್ಯದರ್ಶಿ, ಚಿನ್ನಪ್ಪರೆಡ್ಡಿ ಕಾರ್ಯ ಸಂಘಟನಾ ಕಾರ್ಯದರ್ಶಿ, R M J Ashwatha Srinivas, G N Krishnappa, tailor Muthappa, Madhu K Anandakumar, Srinivas, Vikram N Olisab, Manjunath, Harikrishna, S R Gavesh Kumar, Somashekar, Ravindra Reddy, N M Munirajanna, G V Muniraju, Venkata Reddy, T M Shankarappa, Byrareddy, Venkataswamy Reddy, C S Byreddy, R R Ramaswamy, Somareddy, Krishnappa, S P Manjula, Bhargavi, Shweta, Mumtaz, H R Chandranna. ರಾಜ್ಯ ಘಟಕದ ಕಾರ್ಯಾಧ್ಯಕ್ಷರಾದ ಅಬ್ಬಣಿ ಶಿವಪ್ಪರವರು ಮಾತನಾಡಿ, ನಾವು ಯಾವುದೇ ಪಕ್ಷಕ್ಕೆ ಸೀಮಿತವಾಗಬಾರದು. ನಾವು ಪಕ್ಷಕ್ಕೆ ಸೀಮಿತವಾದರೆ ನಮ್ಮ ಸಂಘಟನೆಗಳನ್ನ ಸರ್ವನಾಶ ಮಾಡುವುದು ಗ್ಯಾರಂಟಿ. ಯಾವ ಸರ್ಕಾರನೂ ನಮ್ಮ ರೈತರಿಗೆ ಅನುಕೂಲ ಮಾಡುವುದಿಲ್ಲ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟು ಪ್ರದರ್ಶಿಸಿದ್ರೆ ಮಾತ್ರ ನಾವು ನ್ಯಾಯ ಗೆಲ್ಲುವುದಕ್ಕೆ ಸಾಧ್ಯ. ಸುಮಾರು ಜಮೀನುಗಳಲ್ಲಿ ಈ ದಿನ ಕಾರ್ಖಾನೆಗಳನ್ನ ಸ್ಥಾಪಿಸಲು ಹೊರಟಿದ್ದಾರೆ. ಆದರೆ ಆ ಭೂಮಿಯನ್ನ ನಂಬಿಕೊಂಡು ಬದುಕುತ್ತಿರುವ ನಮ್ಮ ಕುಟುಂಬಗಳ ಪರಿಸ್ಥಿತಿ ಏನಾಗಬೇಕು? ನಿಮ್ಮ ಮಕ್ಕಳಿಗೆ ಉದ್ಯೋಗವನ್ನ ಕಲ್ಪಿಸುವುದಾಗಿ ಭರವಸೆ ಕೊಟ್ಟು ಮತ್ತೆ ಕಂಪನಿಗಳಲ್ಲಿ ಯಂತ್ರಗಳನ್ನ ಬಳಸಿಕೊಂಡು ನಮ್ಮ ಮಕ್ಕಳಿಗೆ ಉದ್ಯೋಗ ಕೊಡುವುದಕ್ಕೆ ಹಿಂದೇಟು ಹಾಕುತ್ತಿರುವ ಕಂಪನಿಗಳಿಗೆ ರೈತರು ತಮ್ಮ ಜಮೀನುಗಳನ್ನ ಮಾರಾಟ ಮಾಡಲು ಮುಂದೆ ಹೋಗಬೇಡಿ. ಈ ರಾಜ್ಯ ಸರ್ಕಾರವು ರೈತ ವಿರೋಧಿ ಕೃಷಿ ಕಾಯ್ದೆಯ ನಮ್ಮ ಆರು ತಿಂಗಳಲ್ಲಿ ವಾಪಸ್ಸು ಪಡೆಯುವ ಕಾರ್ಯವನ್ನ ಮಾಡುತ್ತೇವೆ ಎಂದು ರೈತರ ಹದಿನಾಲ್ಕು ಸಂಘಟನೆಗಳಿಗೆ ಅಪ್ಟಿವೇಟ್ನಲ್ಲಿ ಸಹಿಯನ್ನ ಹಾಕಿಕೊಟ್ಟು ಎರಡೂವರೆ ವರ್ಷ ಕಾಲವಾದರೂ ಅವರು ಈ ಕಾಯ್ದೆಯನ್ನ ಇದುವರೆಗೂ ಇತ್ಯರ್ಥ ಮಾಡುವುದಕ್ಕೆ ಆಗಿಲ್ಲವೆಂದ್ರೆ ಈ ಸರ್ಕಾರವನ್ನ ರೈತಪರ ಸರ್ಕಾರ ಅಲ್ಲವೇ ಅಲ್ಲ, ಈ ಸರ್ಕಾರ ರೈತ ವಿರೋಧಿ ಸರ್ಕಾರ ಎಂದು ನಾವು ಭಾವಿಸಬೇಕು. ನಮ್ಮ ಹಸಿರು ಶಾಲು ಯಾವುದೇ ರಾಜಕೀಯ ನಾಯಕನಿಗೆ ಹಾಕಬೇಡಿ, ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಕೆಲಸ ಯಾರು ಮಾಡಬಾರ್ದು. ಹಾಗೆಯೇ ನಮ್ಮ ಸಂಘದ ಧ್ಯೇಯೋದ್ದೇಶ ಹಸಿರು ಶಾಲು ಬೋಧನೆ ಮಾಡಿದ್ದು. ಹಾಗೆಯೇ ನಮ್ಮ ಸಂಘದ ಧ್ಯೇಯೋದ್ದೇಶ ಹಸಿರು ಶಾಲು ಹಾಕಿ ಬೋಧನೆ ಮಾಡಿದ್ದು ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುವುದು ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳ ಜವಾಬ್ದಾರಿಯಾಗಿರುತ್ತದೆ. ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ನ್ಯಾಯ ಒದಗಿಸಿಕೊಡುವುದು ನಮ್ಮ ಸಂಘಟನೆಯ ಮುಖ್ಯ ಉದ್ದೇಶ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಡಿಜಿಟಲ್ ಮೀಟರ್ ಮತ್ತೆ ಸ್ಮಾರ್ಟ್ ಮೀಟರ್ಗಳನ್ನ ಅಳವಡಿಸುವಂಥದ್ದನ್ನ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಬಂದಂಥ ಸಮಯದಲ್ಲಿ ತಡೀಬೇಕು. ಯಾರೋ ಪಕ್ಕದ ಮನೆಯೊಳಗೆ ಹಾಕ್ತಿದ್ದಾನೆ, ನಮ್ಗೇನಪ್ಪ, ನಾಳೆ ನಿನಗೂ ಬರ್ತದ. ಪಕ್ಕದ ಮನೆಯವನು ಅಂದ್ರೆ ನಾಳೆ ನಿನ್ನ ಮನೆಗೆ ಬರ್ತದೆ. ಯಾಕಂತಂದ್ರೆ ನಮ್ಮ ಕನೆಕ್ಷನ್ ಹೊಡೆಯೋದಕ್ಕೆ ಅಲ್ಲೊಬ್ರು ಅಲ್ಲೊಬ್ರು ಅಲ್ಲೊಬ್ರಿಗೆ ಹಾಕೋಕೆ ಸ್ಟಾರ್ಟ್ ಮಾಡ್ತಾರೆ. ಕಂಟಿನ್ಯೂಸ್ ಎಲ್ರಿಗೂ ಆಗ್ತಾ ಇಲ್ಲ. ನಮ್ಮ ಶಕ್ತಿಯನ್ನು ಹೊಡೆಯೋದಕ್ಕೆ ಎಲ್ಲರೂ ಒಟ್ಟಾದ್ರೆ ಅವರು ತಡೀತಾರೆ, ವಿರೋಧ ಮಾಡ್ತಾರೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಳೆ ಮೀಟರ್ ತೆಗೆದು, ಯಾವುದು ಚಕ್ರ ಇದೆಯಲ್ಲ ಆ ಮೀಟರ್ ತೆಗೆದು ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ನಂತರ ಇದನ್ನು ತೆಗೆದು ಸ್ಮಾರ್ಟ್ ಮೀಟರ್ ಹಾಕ್ತೀವಿ ಅಂತ ಹೇಳ್ತಾರೆ. ಇದು ಅವರ ಒಂದು ದೊಡ್ಡ ಹುನ್ನಾರ ಆಗಿದೆ. ಕೇಂದ್ರ ಸರ್ಕಾರ ಖಾಸಗೀಕರಣ ಮಾಡೋದಕ್ಕೆ ಮಸೂದೆನ ಪಾರ್ಲಿಮೆಂಟ್ ಅಲ್ಲಿ ಇಟ್ಟು ಪಾಸ್ ಮಾಡಿ ರಾಜ್ಯ ಮೇಲ್ಮನೆಗೆ ಕಳಿಸಿ ಮೇಲ್ಮನೆಯಲ್ಲಿ ಪಾಸ್ ಮಾಡಿ ಸಹಾಯಕ ಸಮಿತಿಗೆ ಕೊಟ್ಟಿದೆ. ಇಲ್ಲಿ ಯಾವ ಸರ್ಕಾರನೂ ನಮ್ಮ ಪರವಾಗಿಲ್ಲ, ಮೊದಲು ನೀವು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರ ಅಲ್ಲಿ ಆ ಥರ ಮಾಡ್ತಿದ್ರೆ ಇಲ್ಲಿ ಎಲ್ಲ ವ್ಯವಸ್ಥಿತವಾದಂತ ಅವ್ರಿಗೆ ಪ್ಲಾಟ್ಫಾರ್ಮ್ನ ರಾಜ್ಯ ಸರ್ಕಾರ ಮಾಡಿಕೊಡ್ತಾ ಇದೆ. ಅಲ್ಲಿಗೆ ಯಾರನ್ನ ನಾವು ಅಲ್ಲಿಗೆ ಬಿಜೆಪಿ ವಿರೋಧಿಗಳು ಕಾಂಗ್ರೆಸ್ ಅಂತ ನಾವು ಇಲ್ಲಿ ಇದು ಮಾಡೋಕ್ಕಾಗುತ್ತಾ? ಅವ್ರು ಏನ್ ಮಾಡ್ತಿದಾರೋ ಅದನ್ನ ಚಾಲು ಮಾಡ್ತಿದ್ದಾರೆ ಇವರು. ಅವ್ರು ಅಲ್ಲಿ ಖಾಸಗೀಕರಣ ಮಾಡಿದ್ರೆ ಅಲ್ಲಿ ಪ್ಲಾಟ್ಫಾರ್ಮ್ ಇಲ್ಲಿ ಒದಗಿಸ್ತಾ ಇದ್ದಾರೆ. ಅವಾಗ ಇವ್ರನ್ನೇನ್ ಅನ್ಬೇಕು ನಾವು? ರೈತ ವಿರೋಧಿಗಳಂತ ಯಾವ ಸರ್ಕಾರ ಏನ್ ಅನ್ಬೇಕು? ಇದು ನಾವು ಹೇಳುವಂಥದ್ದು. ಅದರಿಂದ ನಾವು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಅಂತ ಏನಾದ್ರೂ ರೈತರ ಸಮಸ್ಯೆಗಳು ಬಂದಂತ ಸಮಯದಲ್ಲಿ ಮೈ ಮರ್ತಿದ್ದೆ ಆದ್ರೆ ನಾವು ನಾಶ ಆಗ್ತೀವಿ. ನಮ್ಮನ್ನ ನಾಶ ಮಾಡಕ್ಕೆ ಕಾಯ್ತಾ ಇದ್ದಾರೆ. ನೀವು ನೋಡಿರ್ಬೋದು ಚನ್ನರಾಯಪಟ್ಟಣದ ಹತ್ರ ಆ ಭೂಮಿ, ಚನ್ನರಾಯಪಟ್ಟಣದ ಹತ್ರ ನೀವು ನೋಡಿರ್ಬೋದು ಅಂತ ಭೂಮಿ ದ್ರಾಕ್ಷಿ ಬೆಳೀತಾರೆ, ನಲವತ್ತು ಟನ್ ದ್ರಾಕ್ಷಿ ಬೆಳೀತಾರೆ. ಮೂವತ್ತರಿಂದ ನಲವತ್ತು ಟನ್ ಬೆಳೆಯುವಂತ ದ್ರಾಕ್ಷಿನ.
ಆಹಾರ ಆಗ್ಬೋದು,
ಏನು ಉಪ ಉತ್ಪನ್ನಗಳಾಗಿ ಅದನ್ನ ಪರಿವರ್ತನೆ ಮಾಡ್ತಾರೆ. ಎಷ್ಟು ಜನ ಕೆಲಸ ಸಿಗ್ತದೆ ಅಲ್ಲಿ? ಅವನು ಎಷ್ಟು ಜನಕ್ಕೆ ಕೆಲಸ ಕೊಡ್ತಾನೆ? ಅವನು ಇವತ್ತು ಏನ್ ಮಾಡ್ತಾ ಇದ್ದಾನೆ? ಫ್ಯಾಕ್ಟ್ರಿಗಳಲ್ಲಿ ಎಲ್ಲ ಮಿಷನರೀಸ್ ಬಳಸ್ತಾ ಇದ್ದಾರೆ, ಮ್ಯಾನ್ ಪವರ್ನ ಕಡಿಮೆ ಮಾಡ್ತಾ ಇದ್ದಾರೆ. ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಅವರಲ್ಲಿ, ಅದೇ ಉದ್ಯೋಗ ಕೊಡೋದು ಶೂನ್ಯ. ಅವ್ರು ಏನು ಉದ್ಯೋಗ ಕೊಡಲ್ಲ. ನಾವು ರೈತರು ಕೊಡುವಂತ ಉದ್ಯೋಗಕ್ಕಿಂತ ಅವ್ರು ಕೊಡುವಂತ ಉದ್ಯೋಗ ಬಹಳ ಕಡಿಮೆ. ಆದ್ರಿಂದ ನಾವು ಎಚ್ಚೆತ್ಕೊಳ್ಬೇಕಾಗಿದೆ. ರಾಜ್ಯ ಆಗಿರ್ಬೋದು, ಕೇಂದ್ರ ಆಗಿರ್ಬೋದು, ಯಾವ ಸರ್ಕಾರಗಳು ರೈತರ ಪರವಾಗಿಲ್ಲ. ನಾವು ಯಾರಿಗೂ ಜೈ ಅಂತ ಹೇಳೋಕ್ಕಾಗಲ್ಲ. ರೈತರ ಸಮಸ್ಯೆ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಬೇಕಾಗಿದೆ. ಒಗ್ಗಟ್ಟಾದ್ರೆ ನಮ್ಗೆ ಶಕ್ತಿ ಇದೆ, ನಾವು ಗೆಲ್ತೀವಿ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಡೆಲ್ಲಿ ಹೋರಾಟ. ಹೇಗಾಯ್ತು?
ಸುಮಾರು ಎರಡು ವರ್ಷ ನಡೀತು ಸರ್ ಅದು.
ಹದಿಮೂರು ತಿಂಗಳು ಮನೆ ಮಠ ಬಿಟ್ಟು ಡೆಲ್ಲಿಯ ನಾಲ್ಕು ಹೆದ್ದಾರಿಗಳನ್ನ ಬಂದ್ ಮಾಡಿದ್ರು. ಡೆಲ್ಲಿಗೆ ಹೋಗುವಂತ ಎಲ್ಲ ರಸ್ತೆಗಳನ್ನ ಬಂದ್ ಮಾಡ್ಕೊಂಡು ಕೂತ್ಕೊಂಡ್ರು. ಹದಿಮೂರು ತಿಂಗಳು ಗಾಳಿ, ಬೆಳಕು, ಮಳೆಗಾಲ, ಚಳಿಗಾಲ, zero zero minus zero minus ಹೋಗ್ತದೆ. ಏನೋ ಚಳಿ ಪಾಯಿಂಟ್ ಜೀರೋ ಹೋಗ್ತದೆ. ಅಂತ ಚಳಿಯಲ್ಲೂ ಸಹ ಅವ್ರು ಅಲ್ಲಿಂದ ಎದ್ದು ಹೋಗ್ಲಿಲ್ಲ. ಅಂತ ಸಮಯದಲ್ಲಿ ಮಾತುಕತೆನೇ ಮಾಡದೆ ಏನು ರೈತರ ಡಿಮ್ಯಾಂಡ್ಸ್ ಇತ್ತು ಅದನ್ನ ವಾಪಸ್ ಪಡೆದ್ರು. ಏನು ರೈ ರೈತರ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೆದ್ರು. ಆದ್ರೆ ಅವರು ಇಂಡೈರೆಕ್ಟ್ ಆಗಿ ಅದನ್ನ ಮತ್ತೆ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಅದು ಫೈಲ್ಯೂರ್ ಆಗ್ತಾನೆ ಇದ್ದಾರೆ. ಜೊತೆಗೆ ಅಲ್ಲಿ ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೆದ್ರು. ಇಲ್ಲಿದ್ದಂತ ಬಿಜೆಪಿ ಸರ್ಕಾರ ಇಂಪ್ಲಿಮೆಂಟ್ ಮಾಡಿಬಿಟ್ಟಿತ್ತು. ಭೂ ಸುಧಾರಣಾ ಕಾಯ್ದೆ, ಭೂ ಸ್ವಾಧೀನ ಕಾಯ್ದೆ, ಮತ್ತೆ ಯಾವುದು marketing A P M C ಕಾಯ್ದೆ ಇಂಪ್ಲಿಮೆಂಟ್ ಮಾಡಿತ್ತು. ಅದನ್ನ ಇಲ್ಲಿನ ಸರ್ಕಾರ ವಾಪಸ್ ತೆಗಿಲಿಲ್ಲ, ಬಿಜೆಪಿ ಸರ್ಕಾರ. ಅಂತ ಸಮಯದಲ್ಲಿ ಎಲ್ಲಾ ಪಕ್ಷಗಳು, ರೈತರ ಹದಿನಾಲ್ಕು ರೈತ ಸಂಘಟನೆಗಳು ಸೇರಿ ಎಲ್ಲಾ ಪಕ್ಷದ ಮುಖಂಡರನ್ನು ಕರೆದು ಒಂದು ಸಭೆ ಮಾಡಿದಂಥ ಸಮಯದಲ್ಲಿ ಎರಡು ಪಕ್ಷ ಮಾತ್ರ ಬಂತು, ಬಿಜೆಪಿ ದೂರ ಉಳ್ಕೊಂಡು. ಯಾವುದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ನವರು ಇಬ್ಬರೂ ಸಹ ನಮ್ಮ ಸರ್ಕಾರ ಬಂದು ಆರು ತಿಂಗಳಲ್ಲಿ ಏನು ರೈತ ವಿರೋಧಿ ಮೂರು ಕೃಷಿ ಕಾಯ್ದೆಗಳಿದೆ ಅದನ್ನ ನಾವು ಕೂಡಲೇ ವಾಪಸ್ ಪಡಿತೀವಿ ಅಂತೇಳಿ ಅಫಿಡವಿಟ್ ಅಲ್ಲಿ ಸೈನ್ ಹಾಕಿ ಕೊಟ್ಟಿದ್ದಾರೆ. ಆದ್ರೆ ಇವತ್ತೆಷ್ಟು ದಿವಸ ಆಯ್ತು? ಎರಡೂವರೆ ವರ್ಷ ಆಯ್ತು. ಯಾವ ಕೃಷಿ ಕಾಯ್ದೆಗಳನ್ನ ವಾಪಸ್ ಪಡೆಯೋದಲ್ಲ, ಅದ್ರ ಬಗ್ಗೆ ಚರ್ಚೆನೆ ಮಾಡಲಿಲ್ಲ. ಈ ಸರ್ಕಾರನ ರೈತ ಪರ ಸರ್ಕಾರ ಅಂತ ಹೇಳ್ಬೇಕು ನಾವು.
ಅವ್ರು ಏನ್ ಮಾಡಿದ್ರು ರೈತ ವಿರೋಧಿ ಇದನ್ನ ಇದನ್ನ ಇಂಪ್ಲಿಮೆಂಟ್ ಮಾಡಿ ನಡೆಸ್ತಾ ಇದ್ದಾರೆ. ಈಗ ಇವತ್ತು ಯಾರ ಹತ್ರ ಇದೆ ಭೂಮಿ, ಯಾರ ಕೈಯಲ್ಲಿ ಹೋಗ್ತಾ ಇದೆ? ಇವತ್ತು ನೀವು ಬೆಂಗಳೂರಿಗೆ ಹೋಗೋ ರಸ್ತೆಯಲ್ಲಿ ನೋಡ್ಬೇಕು, ಆ ಕಡೆ ಈ ಕಡೆ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಮಾಡಿದಾರ ಬೆಂಗಳೂರಿಗೆ ಏನಾದ್ರು ಹೋಗ್ಬೇಕಾ? ರಾಜ್ಯದ ರೈತ ಸಮುದಾಯ ಇದು. ಅರ್ಥ ಆಯ್ತಲ್ವಾ? ನಿಮ್ಮ ಜೊತೆ ಇರುತ್ತೆ. ನೀವು ಒಂದು ಬಲಿಷ್ಠವಾದಂಥ ಒಂದು ಸಂಘನ ಇಲ್ಲಿ ಕಟ್ಕೊಂಡು ಮುಂದಿನ ದಿನಗಳಲ್ಲಿ ರೈತರಿಗೆ, ರೈತರು ಅಂದ್ರೆ ಇಲ್ಲಿ ಒಕ್ಕಲಿಗರು ಅಂದ್ಬಿಡ್ತಾರೆ, ಗೌಡರು ಅಂದ್ಬಿಡ್ತಾರೆ, ಅಲ್ಲ, ಕೃಷಿ ಚಟುವಟಿಕೆ ಮಾಡುವಂತ ಪ್ರತಿಯೊಬ್ಬನು ರೈತನೇ. ಇಲ್ಲಿ ಜಾತಿ ಇಲ್ಲ, ಇಲ್ಲಿ ಧರ್ಮ ಇಲ್ಲ, ಇಲ್ಲಿ ಪಕ್ಷ ಇಲ್ಲ, ಯಾವುದೂ ಇಲ್ಲ, ಎಲ್ಲರೂ ರೈತರೇ. ರೈತರ ಸಮಸ್ಯೆ ಬಂದಾಗ ನಾವು ಇದೀವಪ್ಪ ಅನ್ನೋದು ಗಟ್ಟಿಯಾಗಿ ಕೂಗಾಕಿದ್ರೆ ನಿಮ್ಮ ಜೊತೆ ಎಲ್ಲರೂ ಇರ್ತಾರೆ ಅಂತ ಹೇಳ್ತಾ, ಏನು ಇವತ್ತು ಪ್ರತಿಯೊಬ್ಬರು ಎದ್ದು ನಿಂತ್ಕೊಂಡು ಎದ್ದು ನಿಂತ್ಕೋಬೇಕು. ಹೆಸರು ಕರೆದಾಗ ಎಲ್ಲರೂ ಅನುಮೋದನೆ ಕೊಡ್ಬೇಕು.
ಚಪ್ಪಾಳೆ ಮೂಲಕ.
ಅಧ್ಯಕ್ಷರಾಗಿ ಕೆ ಎಲ್ ಶ್ರೀನಿವಾಸ್ ಮತ್ತೆ ಗೌರವಾಧ್ಯಕ್ಷರಾಗಿ ಕಾರ್ಯದರ್ಶಿ ರಾಮಸ್ವಾಮಿ, ಮಂಜುಳಾ, ಶ್ರೀನಿವಾಸ್, ರವಿಕುಮಾರ್, ಇಷ್ಟು ಜನ ಆಯ್ಕೆ ಆಗಿದೆ ಆಯ್ಕೆ ಆಗಿದೆ ಕಾರ್ಯಕ್ರಮಗಳನ್ನ ನೀವು ಬಂದು ನೋಡಿದ್ದೀರಿ. ನಾವು ಯಾರಿಗೂ ಹಣ ಆಗಲಿ ಏನಾಗಲಿ ನಾವು ಯಾರಿಗೂ ಕೊಡಲ್ಲ. ನಾವು ಅವ್ರ ಕೆಲಸಕ್ಕಾಗಿ ಮಾಡಿಕೊಟ್ಟಿದ್ದೀವಿ. ಫೋನ್ ಮಾಡಿ ಹೇಳಿದಂಥ ಸಮಯದಲ್ಲಿ ಅವರಷ್ಟು ಅವರೇ ಅವರ ಸ್ವಂತ ವೆಹಿಕಲ್ ಮಾಡ್ಕೊಂಡು ಅವರೇ ಬರ್ ಬರುವಂಥದ್ದು. ಈ ರೀತಿ ನೀವು ಸಹ ಒಂದು ರೀತಿಯಾದಂಥ, ಯಾಕೆಂತಂದ್ರೆ ಲಕ್ಷಾಂತರ ರೂಪಾಯಿ ತೋರಿಸ್ತಾರೆ ಅಧಿಕಾರಿಗಳು, ಅವ್ರ ಕೈಯಲ್ಲಿ ನೀವು ಪುಸ್ತಕ ಕೆಲಸ ಮಾಡಿಸ್ಕೊಟ್ಟಾಗ
ಕೋಟ್ಯಾಂತರ ರೂಪಾಯಿ ಆಫರ್ ಇಟ್ಟಿದ್ದಾರೆ ಸರ್, ಕೋಟ್ಯಾಂತರ ರೂಪಾಯಿ ಆಫರ್.
ಹಾ ಅಧಿಕಾರಿಗಳು ಇವತ್ತು ಒಬ್ಬ ತಾಲೂಕು ಅಧಿಕಾರಿ ತಾಲೂಕು ತಹಸೀಲ್ದಾರ್ ಆಗಿ ಬರ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಬಂದಿರ್ತಾನೆ, ಕೋಟ್ಯಾಂತರ ರೂಪಾಯಿ ದೋಚಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಯಾವುದೋ ಒಂದು ಬ್ಯಾಂಕ್ ವಿಷಯಕ್ಕೆ ಕೇಳಬೇಕಾದ್ರೆ ಸಂಕಣ್ಣ
ಅಂತ ಸಮಯದಲ್ಲಿ ನೀವು ಅಡ್ಡ ನಿಂತು ಅದನ್ನ ರೈತರಿಗೆ ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ಕೆಲಸ ಆಗೋ ರೀತಿಯಲ್ಲಿ ನೀವು ನೋಡಿದ್ದಾದ್ರೆ ನಿಮ್ಮ ಕಡೆ ಜನ ಪ್ರತಿ ದಿವಸ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೆಚ್ಚಾಗ್ತಾ ಹೋಗ್ತಾರೆ ವಿನಃ ನೀವು ಯಾವತ್ತು ಅವ್ರು ಏನೋ ಮಾಡ್ಕೊಂತ ಇದ್ರಪ್ಪ, ನಮ್ಗೆ ಯಾಕೆ, ನಾವು ಅಲ್ಲಿ ಹೋಗಿ ಮಾತಾಡಿದ್ರೆ ನಾವು ವಿರೋಧಿ ಆಗ್ತೀವಿ, ನಿಷ್ಠುರ ಆಗ್ತದೆ ಅಂತ ಏನಾದರೂ ನೀವು ದೂರ ಉಳ್ಕೊಂಡ್ರೆ ನೀವು ಹಂಗೆ ಆಗ್ತೀರಿ. ಮತ್ತೆ ಅದೇ ಪರಿಸ್ಥಿತಿ.
ಹತ್ತು ಕೋಟಿ ಆಫರ್ ಬಂದು ನಾವು ಹೋಗಿಲ್ಲ ಸರ್. ಆವತ್ತಿಂದ ಫಸ್ಟ್ ನಲವತ್ತು ವರ್ಷದಿಂದ ಹಿಂಗೆ.
ಅದಕ್ಕೆ ಅದಕ್ಕೆ ನಾವು ಹೇಳುವಂಥದ್ದು, ಯಾವುದೇ ಕಾರಣಕ್ಕೂ ರಾಜಿ ಅನ್ನೋ ಮಾತಿಲ್ಲದೆ ಕೆಲಸ ಮಾಡಿದ್ದೆ ಆದರೆ ನಿಮ್ಮ ಪರವಾಗಿ ರೈತರು ನಿಂತ್ಕೊಂತಾರೆ. ಅದರಿಂದ ನೀವು ಮುಂದಿನ ದಿನಗಳಲ್ಲಿ ಏನು ಗೊತ್ತು ನಮ್ಮ ನಮ್ಗೆ ಎಮ್ ಎಲ್ ಎ ಗೊತ್ತು, ನಮಗೆ ಎಂ ಪಿ ಗೊತ್ತು, ನಮಗೆ ಮಿನಿಸ್ಟರ್ ಗೊತ್ತು, ಕೇಂದ್ರ ಸರ್ಕಾರ ಮಾಡುವಂಥ ರೈತ ವಿರೋಧಿ ಕೆಲಸಗಳಿಗೆ ಎಂ ಪಿ ಇದ್ದಾನಪ್ಪ ನಮ್ಮನ್ನು ನೋಡ್ತಾನೆ ಅಂತೇಳಿ ಅದು ಅದರಿಂದ ಸುಮ್ಮನೆ ಇದ್ದು ಹೋಗೋದು. ಇಲ್ಲಿ ನಮ್ಮ ಮಿನಿಸ್ಟರ್ ನೋಡ್ತಾನಪ್ಪ, ರಾಜ್ಯ ಸರ್ಕಾರ ರೈತ ವಿರೋಧಿ ಕೆಲಸಗಳು ಮಾಡಿದಾಗ ಅದನ್ನು ವಿರೋಧಿಸದೆ ನಾವು ಸುಮ್ಮನೆ ಇದ್ದು ಹೋಗುವಂಥದ್ದು. ಇವು ಮಾಡಿದ್ರೆ ನಾವೇನಾಗ್ತೀವಿ? ನಾವು ರೋಗ ಬಂದಂಗೆಲ್ಲ ರೈತ ಸಮುದಾಯಕ್ಕೆ ಶಾಲು ಹಾಕೊಂಡು ರೈತರ ಪ್ರತಿನಿಧಿಯಾಗಿ ನಾವು ರೈತರು ರೈತ ಮುಖಂಡರಪ್ಪ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ನಾಚಿಕೆ ಆಗ್ಬೇಕಲ್ವ ಅವಾಗ? ಆ ಇದು ಆಗಬಾರ್ದು. ನಮ್ಮ ರೈತ ಸಂಘಟನೆಗಳವರೇ ಕೆಲವರು ಹಸಿರು ಶಾಲು ಎತ್ಕೊಂಡೋಗಿ ಅಧಿಕಾರ ಇವ್ರು ರಾಜಕಾರಣಿಗಳಿಗೆ ಹಾಕ್ತಾರೆ. ಇದೆಷ್ಟು ಅಮಾನುಷ! ಇದು ನಮ್ಮ ಹಕ್ಕು, ನಮ್ಮ ಶಕ್ತಿ ಅದು.
ಹೌದು, ನಿಜ.
ನಮ್ಮ ಶಕ್ತಿನ ಎತ್ಕೊಂಡ್ಬಿಟ್ಟು ಅವ್ರ ಹೆಗಲ ಮೇಲೆ ಹಾಕ್ಬಿಟ್ಟು ಅವ್ರ ಜೊತೆಲಿ ಫೋಟೋ ತಗೊಳ್ಳೋದಂತೆ. ಏನ್ರಿ ಇದು? ಇದು ದುರಂತ ಅಲ್ವಾ? ಹಸಿರು ಶಾಲು ಹಾಕೊಂಡು ಪ್ರಮಾಣ ಮಾಡ್ತಾರೆ, ರೈತರು ರೈತರ ಮೇಲೆ ಗೋಲಿಬಾರ್ ಮಾಡ್ತಾರೆ. ಇಂಥವ್ರ ಜೊತೆ ಹೋಗ್ಬಿಟ್ಟು ನಾವು ಶಾಲುಗಳು ಹಾಕಿ ಇದು ಮಾಡ್ಕೊಳ್ಳೋದು. ಈ ಕೆಲಸ ಮುಂದೆ ಆಗಬಾರ್ದು. ಅಧಿಕಾರಿ, ಹೊಸ ಅಧಿಕಾರಿ ಬಂದಂಥ ಸಮಯದಲ್ಲಿ ಹೋಗೋದು, ಅವ್ರು ಸನ್ಮಾನ ಮಾಡೋದು, ಫೋಟೋಗಳು ತಗೋದು. ನೀವು ಏನಾದ್ರೂ ಕೆಲಸ ಹೋಗೋಕೆ ಪರಿಚಯ ಮಾಡ್ಕೋಬೇಕು. ಆ ಸಮಸ್ಯೆನ ಇಟ್ಕೊಂಡು ಆ ಸಮಸ್ಯೆ ಸಾಲ್ವ್ ಮಾಡೋ ಮೂಲಕ ನಿಮ್ಮ ಹೆಸರು ನೀವು ಐಡೆಂಟಿಫಿಕೇಶನ್ ಆಗಬೇಕು. ನೀವು ಶಾಲು ಹಾಕ್ಬಿಟ್ಟು ಅವ್ರಿಗೊಂದು ಬಟ್ಟೆ ಕೊಟ್ಟು ಅವ್ರಿಗೊಂದು ಹೂವಿನಾರ ಹಾಕಿ ನೀವು ಪರಿಚಯ ಮಾಡ್ಕೊಳ್ಳೋದಲ್ಲ. ಅರ್ಥ ಆಯ್ತಲ್ವಾ? ಇದು ಚಾಚು ತಪ್ಪದೆ ಇನ್ನು ಮುಂದೆ ಆಗಬೇಕು. ಯಾವುದೇ ಕಾರಣಕ್ಕೂ ಹಸಿರು ಶಾಲು ಹಾಕುವಂಥದ್ದಾಗ್ಲಿ, ಅವ್ರಿಗೆ ಸನ್ಮಾನಗಳು ಮಾಡುವಂಥದ್ದಾಗ್ಲಿ, ಅಧಿಕಾರಿಗಳಿಗೆ ಒಳ್ಳೆ ಕೆಲಸ ಮಾಡಿ, ಎಲ್ಲಾದರೂ ತಾಲೂಕಿಗೆ ಒಳ್ಳೆ ಕೆಲಸ ಮಾಡಿ ಬೇರೆ ಕಡೆ ವರ್ಗಾವಣೆ ಆಗುವಂಥ ಸಮಯದಲ್ಲಿ ಒಂದು ಅಭಿನಂದನೆ ಹೇಳುವಂಥದ್ದು ಇರುತ್ತೆ. ಅವನು ಇಲ್ಲಿ ಬೇಕಾದಷ್ಟು ಕೊಳ್ಳೆ ಹೊಡ್ಕೊಂಡು ಹೋಗಿರ್ತಾನೆ, ಅಂಥವ್ರಿಗೆಲ್ಲ ಯಾಕೆ ಮಾಡ್ಬೇಕು ನಾವು? ಯಾಕಂತವ್ರಿಗೆ ನಾವು ಸ್ವಾಗತ ಮಾಡಬೇಕು? ಅವ್ನು ಬಂದವನು ಯಾವ ರೀತಿ ಮನುಷ್ಯ ಬರ್ತಾನೆ ಅಂತ ಗೊತ್ತಿಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಮಾಡುವಂಥ ಕೆಲಸಗಳಲ್ಲೂ ಸಹ ನಮ್ಮ ಜನರಿಗೆ ಐಡೆಂಟಿಫಿಕೇಶನ್ ಆಗಬೇಕು. ಹೌದಪ್ಪ, ಇವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತೇಳಿ. ನಿಮ್ಗೇನಾದರೂ ಸಮಸ್ಯೆಗಳಿದ್ರೆ ನಮ್ಮ ಕಿವಿಗೆ ಹಾಕ್ರಿ, ಯಾವ ರೀತಿ ಮಾಡಬೇಕು ಅಂತ ನಾವು ಹೇಳ್ತೀವಿ. ನೀವು ಕಾನೂನಾತ್ಮಕವಾಗಿ ಮುಂದುವರಿರಿ. ಕಾನೂನು ನಿಮಗೆ ನಿಮ್ಮ ಪರವಾಗಿರ್ತದೆ, ನಿಮ್ಗೆ ಒಳ್ಳೇದಾಗುತ್ತೆ. ಜನನೂ ನಿಮ್ಮ ಜೊತೆ ಬರ್ತಾರೆ. ಅದರಿಂದ ಏನು ಇವತ್ತು ನೀವು ಸೇರಿದಿರಿ, ಮುಂದಿನ ದಿನಗಳಲ್ಲಿ ಇದು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ಬೇಕು. ಇದನ್ನ ಬೆಳೆಸುವಂತ ಕೆಲಸ.